ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಚೋಟು ಮಾತ್ರ ಅಮ್ಮನ ಬಳಿ ಬಂದು ದೊಡ್ಡ ಸ್ಕೆಚ್ ಹಾಕಿಯೇ ರೂಮಿಗೆ ಬಂದಿದ್ದ ರಾತ್ರಿ. ಸಿರಿಗೆ ವಿರಾಜ್ ಕಾಳಜಿ ನೆನೆದು ನೆನೆದು ತಾನು ಮಾಡ್ತಾ ಇರೋದು ತಪ್ಪೆನಿಸೋಕೆ ಶುರುವಾಗಿತ್ತು. ಅವನು ಯಾವತ್ತೂ ಸಿರಿಗೆ ಎಲ್ಲೂ ಅವಮಾನ ಆಗೋಕೆ ಬಿಟ್ಟಿರದ ಸನ್ನಿವೇಶಗಳನ್ನು ನೆನೆದು, ನೀವು ಕಾಳಜಿ ಮಾಡ್ತೀರಾ ಸರ್, ಆದರೆ ಈ ವಿಚಾರದಲ್ಲಿ ಏನು ಮಾಡ್ತೀರಾ? ನಿಮಗೆ ಚೋಟ ರಾವಣ್ ಹುಟ್ಟಿದ್ದು ಬೆಳೆದಿದ್ದು ಹೇಳೇ ಇಲ್ಲ, ಕೋಪ ಬರುತ್ತಲ್ವಾ ಎಂದು ಚಿಂತೆ ಮಾಡ್ತಾ ಅದೇ ಆಲೋಚನೆ ಮಾಡ್ತಾ ನಿಂತಿರುವಾಗ ಮೊಮ್ಮ ಎಂದ ಮಗನ ಕೂಗು ಕೇಳಿತು. ಅವನ ಕಡೆ ನೋಡಿದ್ಲು. ಅಜ್ಜಿ ಕೊಡ್ಸಿದ ಗೊಂಬೆ ಹಿಡಿದು ಕಳ್ಳನ ಹಾಗೆ ಇಣುಕಿ ನೋಡ್ತಿದ್ದ ಚೋಟು. ಅವನ ಅಮಾಯಕ ಮುಖ ನೋಡಿಯೇ ಎಲ್ಲರೂ ಹಳ್ಳಕ್ಕೆ ಬೀಳೋದು ಅಂತ ಅವನ ಅಮ್ಮನಿಗೆ ಗೊತ್ತಿದ್ದ ವಿಚಾರ. ಏನ್ ಚೋಟು, ಇನ್ನೂ ಯಾಕೆ ಮಲ್ಗಿಲ್ಲ ನೀನು ಎಂದು ಕೇಳಿದ್ಲು. ಅಮ್ಮ, ನನ್ನ ಫ್ರೆಂಡ್ ಹೇಳ್ದ ಅವ್ರ ಮೊಮ್ಮ ನಿದ್ದೆ ಮಾಡೋ ಟೈಮ್ನಲ್ಲಿ ಏನಾದರೂ ಕೇಳಿದ್ರೆ ಮೈ ಮೇಲೆ ಮೋಹಿನಿನ ಕರೆಸ್ಕೊಂಡು ಹೆದರ್ಸ್ತಾರಂತೆ ಮಮ್ಮ. ನಾನು ಹೇಳ್ದೆ ನನ್ನ ಮಮ್ಮ ಚೋ ಸ್ವೀಟು, ಅವ್ರಿಗೆ ಮಾಂಸ ತಿನ್ನೋ ಮೋಹಿನಿ ಗೊತ್ತಿಲ್ಲ, ಬೆಳಿಗ್ಗೆ ಮನೆಗೆ ತರುವ ನಂದಿನಿ ಮಾತ್ರ ಗೊತ್ತು ಅಂತ ಎಂದು ಐಸಿಡ್ತಿದ್ದ ಮಗನನ್ನು ನೋಡಿ, ವಿರಾಜ್ ಸರ್ ನಿಮ್ಮ ಮಗ ಮಾತಲ್ಲಿ ನಿಮ್ಮನ್ನು ಮೀರಿಸ್ತಾನೆ ಎಂದ್ಕೊಂಡು ಈಗ ಮೊಮ್ಮಗೆ ಇಷ್ಟೊಂದು ಐಸ್ ಯಾಕೆ ಇಡ್ತಾ ಇದ್ದಾರೆ ಚೋಟ ರಾವಣ್ ಎಂದಳು. ಕೇಳಿದ ಮೇಲೆ ಎಲ್ಲ ಮೊಮ್ಮಸ್ ಮೇಲೆ ಮೋಹಿನಿ ಬರ್ತಾಳೆ ಅಂತ ಪ್ರೂವ್ ಮಾಡಲ್ಲ ತಾನೇ ಮೊಮ್ಮ ಎಂದ ಚೋಟು. ಸಿರಿಗೀಗ ಮಗನು ಏನು ಪ್ರಶ್ನೆ ಹಾಕ್ತಾನೋ ಅಂತ ಚಿಂತೆ ಆಯಿತು. ಗೊಂಬೆನ ಅಡ್ಡ ಇಟ್ಕೊಂಡು ಪ್ರಾಮಿಸ್ ಮಾಡಿ ಎಂದ ಕೈ ಮುಂದೆ ಚಾಚಿ ಚೋಟು. ಸಿರಿಗೆ ಪ್ರಾಮಿಸ್ ಮಾಡೋದು ಬಿಡೋದು ಈಗ ಸಂದಿಗ್ಧ ಪರಿಸ್ಥಿತಿ. ಯಾವಾಗ ಸಿರಿ ಹೆಚ್ಚು ಆಲೋಚನೆ ಮಾಡೋದಕ್ಕೆ ಶುರು ಮಾಡಿದ್ಲೋ ಆಗ ಅವಸರ ಮಾಡೋಕೆ ಶುರು ಮಾಡಿದ ಚೋಟು. ಮೊಮ್ಮ ಪ್ರಾಮಿಸ್ ಎಂದು ಮತ್ತೆ ಮತ್ತೆ ತನ್ನ ಪುಟ್ಟ ಕೈನ ಮುಂದೆ ಚಾಚಿ ಕೇಳುವಾಗ, ಈ ಪ್ರಾಮಿಸ್ ಯಾಕೆ, ನೀನಂಥದ್ದು ಏನು ಕೇಳ್ತೀಯಾ ಎಂದು ತುಸು ಕೋಪದಿ ಕೇಳಿದ್ಲು. ಮೊಮ್ಮ ನೋ ಎಂಟ್ರಿ ಫಾರ್ ಮೋಹಿನೀಸ್ ಎಂದ. ಚೋಟು, ನೀನು ಏನು ಕೇಳಿದ್ರು ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ನೀನೇನಾದರೂ ಮತ್ತೆ ನಿನ್ನ ಪಪ್ಪನ ಬಗ್ಗೆ ಕೇಳೋಕೆ ಬಂದಿದ್ರೆ ನಂಗೆ ಬೇಜಾರೆಲ್ಲ ಕೋಪ ಬರುತ್ತೆ. ಈಗ ಟೈಮ್ ನೋಡು, 11 ಗಂಟೆ, ಹೋಗಿ ಮಲ್ಗು ಎಂದಳು ಕದರುವಂತೆ. ಪ್ಲೀಸ್ ಮಮ್ಮ ಎಂದು ಮುಂದೆ ಬಂದನು. ಹೇಳಿದ್ರೆ ಅರ್ಥ ಆಗಲ್ವಾ? ಯಾವಾಗಲೂ ಪಪ್ಪ ಪಪ್ಪ ಅಂತ ಪ್ರಾಣ ತಿಂತಿದ್ಯಾ. ನಿಂಗೆ ಹೇಳಿದ್ದೀನಿ ತಾನೆ, ಯಾವಾಗ ಪಪ್ಪನ ಕರೆಸ್ಬೇಕೋ ಅವಾಗ ಕರೆಸ್ತೀನಿ ಅಂತ. ನಿನ್ನ ಪಪ್ಪನ ಕರೆಸೋ ಪ್ರಯತ್ನದಲ್ಲಿ ಇದ್ದೀನಿ ನಾನು, ಸುಮ್ಮನೆ ಕೋಪ ತರಿಸ್ದೆ ಹೋಗಿ ಮಲ್ಗು ವಿರಾಟ್ ಎಂದಳು. ಎಲ್ಲ ಮೊಮ್ಮಸ್ ಒಂದೇ ರೀತಿ, ಎಲ್ಲ ಮೊಮ್ಮಸ್ ಮೇಲೆ ಬರೀ ಮೋಹಿನಿ ಬರ್ತಾರೆ, ನಿಮ್ಮ ಮೇಲೆ ಮಹಿಷಿ ಬರ್ತಾರೆ ಎಂದು ಚೋಟು ಇನ್ನೂ ಮಾತಾಡುವಾಗಲೇ, ಹೌದು ನಾನು ಮಹಿಷಿನಿ, ನಿಂಗೆ ಈ ಪುರಾಣಗಳ ಕತೆ ಹೇಳ್ತಾರಲ್ಲ ನಮ್ಮಪ್ಪನಿಗೆ ಹೇಳಬೇಕು ಮೊದಲು, ಇವನ್ ತಲೆಗೆ ಅವೆಲ್ಲ ತುಂಬೇಡಿ ಅಂತ, ಈಗ ಹೋಗಿ ಮಲ್ಗು ಅಂದೆ ಎಂದಳು. ಯಾವಾಗ ಪಪ್ಪನ ಬಗ್ಗೆ ಕೇಳಕ್ಕೆ ಬಂದರೂ ಕುರ್ರು ಅಂತೀರ, ಪಪ್ಪ ಬನ್ನಿ, ನಿಮ್ಮಲ್ಲಿ ಚಾಡಿ ಹೇಳೇ ಹೇಳ್ತೀನಿ ನಾನು, ಪನಿಷ್ ಕೊಡೋಕೆ ಹೇಳ್ತೀನಿ ನಾನು ಎಂದು ಜೋರು ಮಾಡುವಾಗಲೇ, ಆಯಿತು ಆಗ ಹೇಳಿವಂತೆ, ಈಗ ಹೋಗಿ ಮಲ್ಗು, ಇಲ್ಲ ನಾಲ್ಕು ಬಾರಿಸ್ತೀನಿ ನಾನು, ಅದನ್ನು ಸೇರಿಸಿ ಆಗ ಹೇಳಿವಂತೆ ಎಂದು ಕೈ ಮೇಲೆ ಮಾಡಿದ್ಲು. ಅಷ್ಟಕ್ಕೆ ಅವನ ಮೂತಿ ಮರ್ಚಿ ಮಂಕಾದ. ಈಗ ಇನ್ನೋಸೆಂಟ್ ಲುಕ್ ಕೊಟ್ಟು ಬೀಳಿಸ್ಕೊಳ್ಳೋ ಕೆಲಸ ಬಿಟ್ಟು ಹೋಗ್ತೀಯಾ ಇಲ್ವಾ ವಿರಾಟ್ ಎಂದಳು ಕೋಪದಿ. ಹೋಗ್ತೀನಿ, ಪಪ್ಪನ ಬಗ್ಗೆ ಕೇಳಿದ್ರು ಹೇಳಲ್ಲ, Hate you ಮಮ್ಮ ಎಂದು ನಿರಾಸೆಯಲ್ಲಿ ಹೋದನು ರೂಮಿಗೆ. ಅವನು ಹೋಗೋದೇ ನೋಡ್ತಾ, ನಂಗೊತ್ತು ಇವನು ವಿರಾಟ್ ಸರ್ ಬಗ್ಗೆನೇ ಕೇಳೋಕೆ ಬಂದ ಅಂತ. ನಾನು ವಿರಾಟ್ ಸರ್ ಹತ್ರ ಎಲ್ಲ ಹೇಳಿ ಬೇಗ ಇವನ ಪಪ್ಪನ ಪರಿಚಯ ಮಾಡಬೇಕು, ಇಲ್ಲ ಚೋಟು ಯಾವಾಗಲೂ ಹೀಗೆ ಅಳ್ತಾ ಮಲಗಬೇಕು. ನನಗೆ ನನ್ನ ಮಗನ ಕಷ್ಟ ನೋವು ಅರ್ಥ ಆಗ್ತಿದೆ, ಆದರೆ ಏನು ಮಾಡಲಿ? I'm sorry Chotu ಎಂದುಕೊಂಡವಳೆ ಮಗನ ರೂಮಿಗೆ ಬಂದಿದ್ಲು. ಅಜ್ಜಿ ಕೊಡಿಸಿದ ಗೊಂಬೆ ನೋಡ್ತಾ, ಏ ಡೋಲು, ಪಪ್ಪ ನೋಡ್ಕೋಕೆ ಏನು ಮಾಡೋದು? ಮೊಮ್ಮ ಏನೂ ಡೀಟೇಲ್ಸ್ ಕೊಡ್ತಿಲ್ಲ. ಡೀಟೇಲ್ಸ್ ಇಲ್ಲ ಅಂದರೆ ನನ್ನ ಪಪ್ಪನ ಬಗ್ಗೆ ಹೇಗೋ ಗೊತ್ತಾಗುತ್ತೆ. ಡೋಲು, ಮೊಮ್ಮ ಮೇಲೂ ಮೋಹಿನಿ ಬರ್ತಾರೆ ಕಣೋ, ಪಪ್ಪನ ಬಗ್ಗೆ ಕೇಳಿದ್ರೆ ಮೋಹಿನಿ ಬೇಗ ಬರ್ತಾರೆ ಎಂದು ಅವನೇ ಗೀಚಿದ ಸ್ಕೆಚ್ ಒಂದನ್ನು ನೋಡ್ತಾ, ಪಪ್ಪ ಎಲ್ಲಿದ್ದೀರಾ ಪಪ್ಪ, ನಾನು ನಿಮಗೆ ವೇಟಿಂಗ್, ಪ್ಲೀಸ್ ಬೇಗ ಬನ್ನಿ, ನನಗೆ ನೀವು ಬೇಕು ಪಪ್ಪ, I love you papa, I miss you papa ಎಂದು ಹೇಳ್ತಾ ಹೇಳ್ತಾ ನಿದ್ರಿಸಿಬಿಟ್ಟನು ಚೋಟು. ಎಲ್ಲ ಬಾಗ್ಲಲ್ಲೇ ನಿಂತು ನೋಡ್ತಿದ್ದ ಸಿರಿಗೆ ಹೃದಯ ತುಂಬಿ ಬಂತು. ಮಲಗಿದ್ದ ಮಗನ ಮೇಲೆ ಬೆಡ್ಶೀಟ್ ಹೊದಿಸಿ ಅವನೇ ಗೀಚಿದ್ದ ಸ್ಕೆಚ್ ನೋಡಿದ್ಲು. ಅದೇ ಚಿಲ್ಡ್ರನ್ಸ್ ಡೇ ಸ್ಕೆಚ್ ಅದು. ಅಪ್ಪ ಅಮ್ಮ ಮಗನ ಕೈ ಹಿಡಿದು ಹೋಗ್ತಾ ಇದ್ದ ಸ್ಕೆಚ್. ಅದನ್ನು ಪಕ್ಕಕ್ಕಿಟ್ಟು, ಸಾರಿ ಕಂದ, ಮಮ್ಮ ನಿಂಗೆ ಹರ್ಟ್ ಮಾಡ್ತಿದ್ದಾರೆ ಅಲ್ವಾ, ಗೊತ್ತು ನನಗೆ. ಚೋಟು ಮಮ್ಮ ತಡ ಮಾಡಲ್ಲ, ಆದಷ್ಟು ಬೇಗ ವಿರಾಟ್ ಸರ್ಗೆ ನಿನ್ನ ಬಗ್ಗೆ ಹೇಳ್ತಾಳೆ. ನಿನ್ನ ಸಂಕಟ ನಂಗೆ ಅರ್ಥ ಆಗುತ್ತೆ, ಆದರೆ ನನಗೆ ನಿನ್ನ ದೂರ ಮಾಡ್ಕೊಳ್ಳೋಕ್ಕೆ ಶಕ್ತಿ ಮತ್ತು ಧೈರ್ಯ ಎರಡೂ ಇಲ್ಲ ಕಂದ. ವಿರಾಟ್ ಸರ್ಗೆ ಸಿಕ್ಕಾಪಟ್ಟೆ ಕೋಪ, ನೀನಂದರೆ ಪ್ರಾಣ, ಅವ್ರ ದೊಡ್ಡ ಕನಸು ನೀನೇ, ಅದನ್ನೇ ನಾಶ ಮಾಡಿಬಿಟ್ಟಿದ್ದೀನಿ ನಾನು. ನನ್ನ ಸುಮ್ಮನೆ ಬಿಡಲ್ಲ ಅವರು. ನಾನು 4 ವರ್ಷ ದೂರ ಮಾಡಿದೆ ಅಂತ ನನ್ನ ಕೂಡ ನಿನ್ನಿಂದ ಅವ್ರು ದೂರ ಮಾಡಿದ್ರೆ ಅನ್ನೋ ಭಯ ನನಗೆ. ಅದು ನಿನಗೆ ಪಪ್ಪ ಬೇಕು. ನಾನು ಧೈರ್ಯ ಮಾಡ್ತೀನಿ, ಹೇಳೋಕೆ ಧೈರ್ಯ ಮಾಡ್ತೀನಿ ಪುಟ್ಟು ಎಂದು ಅವನ ಹಣೆಗೆ ಮುತ್ತಿಟ್ಟಳು. ಪಪ್ಪ I miss you ಎಂದನು ನಿದ್ರೆ ಕಣ್ಣಲ್ಲೂ. ಅವಳಿಗೆ ಇನ್ನೂ ಹಿಂಸೆ ಅನ್ನಿಸ್ತು. ಇನ್ಮುಂದೆ ವಿರಾಜ್ ಬಳಿ ಸತ್ಯ ಹೇಳೋದಕ್ಕೆ ಪ್ರಯತ್ನ ಮಾಡಬೇಕು ಎಂದು ಡಿಸೈಡ್ ಆಗಿ ಬಂದು ಮಲಗಿದ್ಲು. I am sorry ಪರಿ, ನನಗೆ ತುಂಬ ವರ್ಕ್ ಇತ್ತು, ಪ್ಲೀಸ್ ರಿಪ್ಲೈ ಮಾಡು ಎಂದು ಸಾಲು ಸಾಲುದ್ದದ ಮೆಸೇಜ್ ಕಳುಹಿಸಿದ ವಿದ್ಯುತ್. ಆದರೆ ಪರಿ ಮಾತ್ರ ಉತ್ತರಿಸುತ್ತಿಲ್ಲ. ಓಕೆ, ನಿಂಗಾಗಿ ನಾನು ರಜೆ ಹಾಕ್ತೀನಿ, ನಾಳೆ ಸಿಗ್ತೀಯಾ ಪ್ಲೀಸ್ ಎಂದು ಮೆಸೇಜ್ ಮಾಡಿದ. ತಕ್ಷಣ ನೋ ಎಂದು ರಿಪ್ಲೈ ಮಾಡಿದ್ಲು. ಹೇ ಪರಿ ಸಾರಿ, ನನಗೆ ಲೀಡ್ ಪೊಸಿಷನ್ಗೆ ಪ್ರಮೋಷನ್ ಸಿಕ್ತು, ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯಿತು.
ಸಡನ್ ಲೀವ್ ಕಷ್ಟ ಆಯಿತು. ನಿನ್ನ ಜೊತೆಗೆ ಈಚೆ ಸಿಕ್ಕರೆ ಒಂದೆರಡು ಗಂಟೆಗಳಲ್ಲಿ ಮಾತು ಮುಗಿಯುತ್ತಾ ಹೇಳು. ಅದಕ್ಕೆ ಒಂದಿನ ರಜೆ ಹಾಕಿ ದಿನ ಪೂರ ಸಿಗೋಣ ಅಂತ ಎಂದು ಆತ ಹೇಳೋ ಮುನ್ನವೇ ಎಲ್ಲಿಗೆ ಬರಬೇಕು ಎಂದಳು. ಅವನಿಗೆ ಬಲು ಖುಷಿಯಾಯಿತು. ನೀನು ಎಲ್ಲಿಗೆ ಹೇಳಿದ್ರೆ ಅಲ್ಲಿಗೆ ಬರ್ತೀನಿ ಎಂದ. ಮನೆಗೆ ಬಾ, ಅಣ್ಣನ ಮುಂದೆ ನಿಂತು ನನ್ನ ಈಚೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗು ಎಂದಳು. ಏನು ಭಾವನ ಮುಂದೆನಾ ಎಂದು ಗಾಬರಿ ಆದ. ಹಾಂ, ಆಗಲ್ಲ ಅಂದರೆ ಬಾಯ್ ಎಂದವಳ ಮಾತಿಗೆ ಬರೀ ಭಾವ ಅದು ಬರೀ ಎಂದು ರಾಗ ತೆರೆದ. ನೋ, ಓಕೆ ಬಾಯ್ ಎಂದಳು. ಬರ್ತೀನಿ ಬರ್ತೀನಿ, ಬಟ್ ಅಡ್ರೆಸ್ ಎಂದ. ವಾಟ್ಸಪ್ ಮಾಡ್ತೀನಿ ಎಂದಳು. ಸಿ ಯು ಎಂದ. ಲವ್ you ಎಂದಳು. ಅವಳ ಕಡೆಯಿಂದ ಬಂದ ಲವ್ ಯುಗೆ ನಾಚಿದವನು ಗುಡ್ ನೈಟ್ ಎಂದ. I to love you ಅನ್ನೋದು ಬಿಟ್ಟು ಗುಡ್ ನೈಟ್ ಅಂತೆ, ಕರ್ಮ ಎಂದುಕೊಂಡವಳು ಬ್ಯಾಡ್ ನೈಟ್ ಎಂದು ಟೆಕ್ಸ್ಟ್ ಮಾಡಿ ಮಲಗಿದ್ಲು. ಇನ್ನು ವಿದ್ಯುತ್ ಕೂಡ ನಕ್ಕು ಮಲಗಿದ. ಮಾರನೇ ದಿವಸ ಮಗನ ಸ್ಟ್ರೈಕ್ ಮುಂದುವರೆದಿತ್ತು. ಅಮ್ಮ ಸ್ನಾನ ಮಾಡಿಸಿ ತಯಾರು ಮಾಡ್ತಿದ್ರು ಮೂತಿ ಊದಿಸ್ಕೊಂಡು ಸುಮ್ಮನಿದ್ದ ಚೋಟು. ವಿರಾಜ್ ಸರ್ ಜೊತೆಗೆ ಬೆಳೆದಿರ ಇದ್ರು ಈ ಕೋಪಕ್ಕೇನು ಕಮ್ಮಿ ಇಲ್ಲ ಚೋಟ ರಾವಣ್ಗೆ. ಇನ್ನು ವಿರಾಜ್ ಸರ್ ಇವನ ಪಪ್ಪ ಅಂತ ಗೊತ್ತಾದರೆ ಎರಡು ಕೊಂಬು ಬಂದ್ಬಿಡುತ್ತೆ ಅನ್ಸುತ್ತೆ. ಅಪ್ಪ ಮಗನನ್ನ ಹಿಡಿಯೋಕೆ ನಾನು ಹರಸಾಹಸ ಮಾಡಲೇಬೇಕೇನೋ ರಾಯರೇ. ವಿರಾಜ್ ಸರ್ ಮಂಡೋದ್ರಿ ಅಂದರೆ ಇವ್ ನನ್ನ ಮಹಿಷಿ ಅಂತಾನೆ. ಅಟ್ಲೀಸ್ಟ್ ವಿರಾಜ್ ಸರ್ ಹೆಸರಿಟ್ಟಿದ್ರಲ್ಲೂ ಅರ್ಥ ಇದೆ. ಈ ಚೋಟ ರಾವಣ್ ಹೆಸರಿಟ್ಟಿದ್ರಲ್ಲಿ ಏನು ಅರ್ಥ ಇದೆ? ನನ್ನ ರಾಕ್ಷಸಿ ಮಾಡ್ತಾನೆ ಪುಟ್ಟ ರಾಕ್ಷಸ ಎಂದುಕೊಳ್ತಾ ತಲೆ ಬಾಚಲು ಬಾಚಣಿಗೆ ಕಿತ್ಕೊಂಡು ತೇಟ್ ವಿರಾಜ್ ರೀತಿಯೇ ಕೂದಲು ಬಾಚ್ಕೊಂಡನು ಚೋಟು. ಸಿರಿಗೆ ವಿರಾಜ್ನಾದ್ರೂ ಕನ್ವಿನ್ಸ್ ಮಾಡಬಹುದು, ಈ ಪುಟ್ಟ ರಾಕ್ಷಸನ ಮಾಡೋದು ಸುಲಭವಲ್ಲ ಅನ್ನಿಸ್ತು. ಯಾಕೋ ನಾನು ಬಾಚಿದ್ರೆ ಕೂದಲು ಉದುರು ಬಿಡುತ್ತಾ ಎಂದ್ಲು. ಆದರೂ ಕೇಳಿಸಿಕೊಳ್ಳದ ಹಾಗೆ ಸುಮ್ಮನೆ ಬಾಚ್ಕೊಂಡು ತನ್ನ ಡ್ರಾಯಿಂಗ್, ರೈಮ್ಸ್ ಹಾಗೆ ಕೆಲ ಹ್ಯಾಂಡ್ ರೈಟಿಂಗ್ ಬುಕ್ಸ್ ಎಲ್ಲವನ್ನೂ ಬ್ಯಾಗಲ್ಲಿ ಎತ್ತಿಟ್ಕೊಂಡು ತಾನೇ ತನ್ನ ಪುಟ್ಟ ಕೈಗಳಿಂದ ಸಾಕ್ಸ್ ಹಾಕೊಳ್ತಾ ಕುಳಿತ. ಯಾಕೆ ನಾನು ಹಾಕಲ್ಲ ಅನ್ನ ಎಂದು ಕೇಳಿದವಳು ತಾನೇ ಪುಟ್ಟ ಪಾದಕ್ಕೆ ಸಾಕ್ಸ್ ಹಾಕ್ತಾ, ಮಮ್ಮ ಮೇಲೆ ದಿನಾ ಕೋಪ ಮಾಡ್ಕೊಳ್ತಲ್ಲ ಚೋಟು ಪಪ್ಪನ ಬಗ್ಗೆ ಎಂದು ಅವಳು ನೈಸ್ ಮಾಡೋಕ್ಕೂ ಮುನ್ನವೇ ಅವಳ ಕೈ ಪಕ್ಕಕ್ಕೆ ಸರಿಸಿ ತಾನೇ ಶೂ ಹಾಕೊಂಡು ಬ್ಯಾಗ್ ಎತ್ಕೊಂಡು ಹೊರಬಂದನು. ಈ ಚೋಟ ರಾವಣ ನೋಡಿದ್ರ ಪೊಗ್ರು ಒಂದು ಬೈ ಬ್ಲಡ್ ಬಂದಿದೆ ಎಂದುಕೊಂಡು ಅವನ ಹಿಂಬಾಲಿಸಿದ್ಲು. ಬನ್ನಿ ಬನ್ನಿ ಚೋಟ ಮಹಾರಾಜರೇ ಬನ್ನಿ ಎಂದು ಪ್ರೀತಿಯಿಂದ ಮೊಮ್ಮಗನನ್ನ ಹೊತ್ಕೊಂಡು ಟೇಬಲ್ ಮೇಲೆ ಕೂರಿಸಿದ ರಮಣಕಾಂತ್ ಪುಟಾಣಿಗೆ ಇಡ್ಲಿ ತಿನ್ನಿಸುವಾಗ ಮೊಮ್ಮಗನ ಮುದ್ದು ಮೂತಿ ಊದಿರೋದು ಗೊತ್ತಾಯಿತು. ಹಾಗೆ ಸಿರಿ ಕಂಗಾಲಾಗಿ ಬಂದಿದ್ದು ನೋಡಿ, ಈ ಮುಗಿಯದ ಕಥೆಯಲ್ಲಿ ಮೊದಲ ಸಾಲು ನಿನ್ನದೇ, ಕೊನೆ ಸಾಲು ಕೂಡ ನಿನ್ನದೇ, ನಂದೇನಿದೆ ಎಂದು ಹಾಡು ಬೇರೆ ಹಾಡಿ ಮಗಳ ಕಾಲೆಳೆದು ನಕ್ಕರು. ಸಿರಿ ಕೋಪಿಸಿಕೊಂಡು, ವಿದ್ಯುತ್ ಇವನನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗಿ ಬಿಡೋ, ನಾನು ಆಫೀಸಿಗೆ ರೆಡಿ ಆಗಬೇಕು ಎಂದು ಹೋದ್ಲು. ಅಮ್ಮನ ಕಡೆಗೆ ನೋಡದ ಚೋಟ ರಾವಣ್, ಮಮ್ಮು I am ready ಎಂದು ಟೇಬಲ್ ಹಿಡಿದು ಮಾಮನಿಗೆ ಕಾಯ್ತಾ ಕುಳಿತ. ವಿದ್ಯುತ್ ಅಪ್ಪನ ಮುಖ ನೋಡಿ, ಮತ್ತೆ ಎಂದ. ಇದು ಮುಗಿಯಲ್ಲ ಕಣಪ್ಪ ಎಂದರು. ತಾನು ಒಂದೆರಡು ಇಡ್ಲಿ ತಿಂದು, ಅಪ್ಪ ಪರಿನ ನೋಡೋಕೆ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಚೋಟುನ ನೀವೇ ಕರ್ಕೊಂಡು ಬನ್ನಿ, ನಾನು ಪರಿ ಜೊತೆಗೆ ಸ್ವಲ್ಪ ಈಚೆ ಇರ್ತೀನಿ, ನಾನು ಅವಳ ಜೊತೆಗೆ ಹೋದರೆ ಚೋಟು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ ಎಂದ. ಆಯ್ತು, ನನ್ನ ಸೊಸೆನ ಕೇಳಿದೆ ಅಂತ ಹೇಳು ಎಂದು ನಕ್ಕರು. ಮಾಮು ನಿಮ್ಮ ಮಾತು ಮುಗ್ದಿದ್ರೆ ಹೋಗೋಣ ಬಾ ಎಂದ ಚೋಟು. ಓಕೆ ಚೋಟ ರಾವಣ್ ಎಂದು ಅವನನ್ನು ಹೊತ್ಕೊಂಡು ಗಾಡಿ ಮೇಲೆ ಕೂರಿಸಿ, ಮೊಮ್ಮಗೆ ಬಾಯ್ ಮಾಡಲ್ವಾ ಎಂದಾಗ ನೋ ಎಂದ. ಸಿರಿ ಹೊರಗೆ ಬಂದು ಬಾಯ್ ಮಾಡ್ತಾನ ಎಂದು ಕಾದು ನೋಡಿದ್ಲು. ಅದೇ ಪುಟಾಣಿ ತೀರಾ ಮೊಂಡ, ಥೇಟ್ ವಿರಾಜ್ ರೀತಿಯೇ ತಿರುಗೂ ನೋಡದೆ ಹೋದ. ಸಿರಿಗೆ ನಿರಾಸೆ ಆಯಿತು. ವಿರಾಜ್ ಬಳಿ ಧೈರ್ಯ ಮಾಡಿ ಮಾತಾಡೋಣ ಅಂದ್ಕೊಂಡು ಆಫೀಸಿಗೆ ತಯಾರಾಗಲು ಹೊರಟ್ಲು. ಪರಿ, ಗ್ರಾನಿ ಎಲ್ಲಿ ಎಂದು ವಿರಾಜ್ ಕೇಳಿದರೆ, ಅಣ್ಣ ಅಜ್ಜಿಗೆ ಮರಿ ಮೊಮ್ಮಗನ ನೋಡದೆ ಇರೋಕ್ಕಾಗಲ್ವಂತೆ, ಸ್ಕೂಲ್ ಬಗ್ಗೆ ದಿಗಂತ್ ಅವರನ್ನ ಕೇಳಿ ಹೋದ್ರು ಎಂದಳು ಪರಿ. ದಿಗಂತ್ ಎಂದು ದಿಗಂತ್ ಕಡೆ ನೋಡಿದ. ಬಾಸ್, ಗ್ರಾನಿ ನನ್ನ ಕೆಲಸದಿಂದ ಫೈರ್ ಮಾಡ್ತೀನಿ ಅಂತ ಹೆದರಿಸಿದ್ರು, ಅದಕ್ಕೆ ಹೇಳಿಬಿಟ್ಟೆ ಬಾಸ್ ಎಂದ ಹೆದರುತ್ತ. ಗ್ರಾನಿನ ಯಾರೂ ತಡೆಯೋಕ್ಕಾಗಲ್ಲ ಎಂದು ಹೇಳುವಾಗಲೇ ವಿದ್ಯುತ್ ಬಂದಿದ್ದ. ಅದು ಕೂಡ ಬಾಗ್ಲಲ್ಲೇ ನಿಂತು ಬರೋದೋ ಬೇಡವೋ ಎಂದು ಹಿಂಜರಿಯುತ್ತಾ ಬಾಗ್ಲ ಈಚೆಯೇ ನಿಂತಿದ್ದ. ಇದನ್ನು ನೋಡಿದ ಪರಿಗೆ ಒಳಗೊಳಗೆ ನಗು. ಆದರೆ ವಿದ್ಯುತ್ಗೆ ಭಾವನ್ ಮುಂದೆ ಹೇಗೆ ಪರಿನ ಈಚೆ ಕರ್ಕೊಂಡು ಹೋಗೋದು ಅನ್ನೋ ಚಿಂತೆ. ಹಾಗೆ ನಿಂತಿರೋದು ನೋಡುವ ವಿರಾಜ್, ದ್ಯೂತ್ ನೀನ್ ಯಾವಾಗ್ನಿಂದ ವಾಚ್ಮ್ಯಾನ್ ಡ್ಯೂಟಿಗೆ ಜಾಯ್ನ್ ಆದೆ ಎಂದು ಹಾಸ್ಯ ಮಾಡಿದ್ದ. ತಕ್ಷಣ ಭಾವ ಅದು ಎಂದವನೇ ಇನ್ನೂ ಅಲ್ಲೇ ನಿಂತಿದ್ದ. ಗೆಟ್ ಇನ್ ಎಂದು ವಿರಾಜ್ ಕರೆದ ಮೇಲೆಯೇ ಅವನು ಒಳಗಡೆ ಬಂದಿದ್ದು. ಏನು ವಿಚಾರ, ಚೋಟು ಬಗ್ಗೆ ಹೇಳೋದಿತ್ತಾ ಇಲ್ಲ ನನ್ನ ಮಂಡು ಬಗ್ಗೆನಾ ಎಂದು ಕೇಳಿದಾಗ, ಅದು ಭಾವ, ಚೋಟು ಅಕ್ಕನ ಜೊತೆಗೆ ಸ್ಟ್ರೈಕ್ ಮಾಡ್ತಿದ್ದಾನೆ, ಮಾತಿಲ್ಲ ಕತೆ ಇಲ್ಲ ಎಂದ. ಏನು ಎಂದು ವಿರಾಜ್ ಹೇಳುವಾಗ, ಮತ್ತೆ ಭಾವ ಎಂದು ಪರಿ ವಿಚಾರ ಹೇಳೋಕೆ ಹಿಂಜರಿಯಲು, ಡ್ರೈವಿಂಗ್ ಲೈಸೆನ್ಸ್ ಇದೆಯಾ ಎಂದ ವಿರಾಜ್. ಎಸ್ ಭಾವ ಎಂದನು. ಕ್ಯಾಚ್ it ಎಂದವನೇ ತನ್ನ ಕಾರ್ ಕೀ ಕೊಟ್ಟ. ಭಾವ ನಿಮ್ಮನ್ನ ಎಲ್ಲಿಗಾದರೂ ಕರ್ಕೊಂಡು ಹೋಗ್ಬೇಕಾ ಎಂದು ಕೇಳಲು, ಕರ್ಕೊಂಡು ಹೋಗ್ಬೇಕು, ಆದರೆ ನನ್ನನ್ನಲ್ಲ, ನನ್ನ ತಂಗಿನ ಎಂದ. ವಿದ್ಯುತ್ಗೆ ಅಚ್ಚರಿಯಾಯಿತು. ಅವಳಿಗೆ ನನ್ನ ಕಡೆಯಿಂದ ಡೇಟಿಂಗ್ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿದೆ, ನಿಂಗೆ ಅಭ್ಯಂತರ ಇದೆಯಾ ಎಂದ. ಇಲ್ಲ ಬಾವ ಎಂದನು. ಇಲ್ವಾ ಎಂದ. ನಿಮ್ಮಿಷ್ಟ ಬಾವ ಎಂದ. ಅವನಿಗೆ ಭಯ, ವಿರಾಜ್ ಹೇಗೆ ಹೇಳಿದ್ರು ಅವನಿಗಿಷ್ಟ ಬಂದಂತೆಯೇ ಮಾಡ್ತಾನಲ್ಲ ಅದಕ್ಕೆ. ಆದರೆ ವಿರಾಜ್ಗೆ ವಿದ್ಯುತ್ ನಡತೆ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಎಂಜಾಯ್ ಎಂದ. ವಿದ್ಯುತ್ ಮೊಗದಲ್ಲಿ ಒಂಥರ ಖುಷಿ ಹಾಗೆ ಹೆದರಿಕೆ. ನನ್ನ ತಂಗಿ ಸೇಫಾಗಿರ್ತಾಳೆ ಅಂತ ಕಳಿಸ್ತಿದ್ದೀನಿ, ಅಕಸ್ಮಾತ್ ಮಿತಿ ಮೀರಿದ್ರೆ ಎಂದು ವಿರಾಜ್ ಹೇಳುವಾಗಲೇ, ಗೊತ್ತು ಬಾವ, ನಿಮ್ಮ ಲಂಕಾಧಿಪತಿಯ ರೇಖೆ ಮೀರೋದಿಲ್ಲ ಎಂದ ವಿದ್ಯುತ್. ಅವನ ಮೇಲೆ ಸಂಪೂರ್ಣ ನಂಬಿಕೆ ಇದ್ದಿದ್ರಿಂದಲೇ ವಿರಾಜ್ ಅವರಿಗೆ ಈ ದಿನ ಸುತ್ತಾಡೋಕೆ ತಮ್ಮ ಕಾರ್ ಕೊಟ್ಟಿದ್ದ. ವಿದ್ಯುತ್ ಹೆದರುವ ಪರಿಗೆ ಗುಳಿಕೆನೆ ತೋರಿ ಎಂಜಾಯ್ ಎಂದು ಅಲ್ಲಿಂದ ಹೊರಟ. ದಿಗಂತ್ ಕೂಡ all the best Pari madam, boss ಕರುಣಾಮಯಿ, ಪ್ರೀತಿಸುವವರಿಗೆ ಪ್ರೇಮಲೋಕನ ಫ್ರೀಯಾಗಿ ಕೊಡ್ತಾರೆ ಎಂದು ಹೇಳುವಾಗ, ಹಾಗೆ ಬಾಸ್ ಲವ್ ನೆಪ ಕೊಟ್ಟು ಪ್ರೀತಿ ಪ್ರೇಮ ಅಂತ ಒಳಗೊಳಗೆ ಮೀಟಿಂಗ್ಗೆ ಹೋಗಿ ಡೇಟಿಂಗ್ ಮುಗಿಸ್ಕೊಂಡು ಹುಡುಗಿನ ಮ್ಯಾಚಿಂಗ್ ಮಾಡಿಕೊಂಡು ಕಣ್ಣ ಮುಚ್ಚಾಲೆ ಆಡೋರಿಗೆ ಉಚಿತವಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ ಎಂದ ವಿರಾಜ್. ಅವನಿಗೆ ರಮ್ಯಾ ದಿಗಂತ್ ಲವ್ ಬಗ್ಗೆ ಗೊತ್ತಾಗಿತ್ತಲ್ವಾ, ಅದಕ್ಕೆ. ಓ ಗೊತ್ತಾಗೋಯ್ತಾ ಬಾಸ್, ನೀವೇನು ಬಾಸ್ ಎಲ್ಲೆಲ್ಲೂ ನಾನೇ ಅನ್ನೋ ಹಾಗೆ ಎಲ್ಲ ತಿಳ್ಕೊಳ್ತೀರಾ. ಅದು ತಲೆಯಲ್ಲಿ ಬೆಳ್ಳಗಿನ ಕೂದಲು ಕಾಣಿಸ್ತಿತ್ತು ಬಾಸ್, ಎಲ್ಲಿ ಮುಸುಕೋದ ಮುದುಕ ಆಗ್ಬಿಡ್ತೀನೋ ಮದುವೆ ಇಲ್ಲದೆ ಅಂತ ಭಯ ಆಯಿತು. ಆಂಟಿ ಆದರೆ ಏನು 40 ಆಗೋಕ್ಕೂ ಮುಂಚೆ ಅದಕ್ಕೆ ಮದುವೆ ಮಾಡ್ಕೊಳ್ಳೋಣ ಅಂದೆ ಅಷ್ಟೇ ಎಂದ ನುಲಿಯುತ್ತ. ವಿರಾಜ್ ಗುರಾಯಿಸುವಾಗ ಸೀರಿಯಸ್ ಆಗಿ ಲವ್ ಆಗಿತ್ತು boss, love at first sight ಎಂದ. ಇನ್ನೂ ವಿರಾಜ್ ಗುರಾಯಿಸುವಾಗ ನನ್ನಾಣೆ ಅವಳಿಗೂ ಅದೇ ಆಗಿತ್ತಂತೆ ಬಾಸ್ ಎಂದ. ವಿರಾಜ್ ಇನ್ನೂ ಗುರಾಯಿಸುವಾಗ ನನ್ನಾಣೆ ನಿಮ್ಮ ಹಾಗೂ ಮೇಡಮ್ ಬ್ರೇಕಪ್ ಬಗ್ಗೆ ಕೇಳೋಕೆ ಹೋಗಿದ್ದು ಬಾಸ್, ಆದರೆ ಮೇಡಮ್ ಅವ್ರ ಬಳಿ ಹೆಲ್ಪ್ ಕೇಳಿ ಮ್ಯಾಟರ್ ಪೂರ್ತಿ ಹೇಳಿಲ್ಲ ಎಂದ. ವಿರಾಜ್ ಕಾರ್ ಹತ್ತಲು, ಬಾಸ್ ಈಗಾದರೂ ನಿಮ್ಮ ಬ್ರೇಕಪ್ ಹೇಗಾಯಿತು ಹೇಳಿ ಬಾಸ್ ಎಂದು ದಿಗಂತ್ ಕೇಳಿದಾಗ, ನನ್ನ ಲವ್ ಸ್ಟೋರಿನ ಬುಕ್ ಬರೆದು ಪಬ್ಲಿಷ್ ಮಾಡ್ತೀನಿ ಅಂದ್ಯಲ್ವಾ, ಅದಕ್ಕೆ ಏನು ಹೆಸರಿಡ್ತೀಯಾ ಎಂದು ಕೇಳಿದ ವಿರಾಜ್. ಅದು ಅದು ಲಂಕಾಧಿಪತಿ ವೆಡ್ಸ್ ಮಂಡೋದ್ರಿ ಎಂದ. ವಿರಾಜ್ ಮತ್ತೆ ಗುರಾಯಿಸಿದ. ಬೇಡ ಬಿಡಿ ಬಾಸ್ ಎಂದ. ಒಂದೊಳ್ಳೆ ಹೆಸರು ಫಿಕ್ಸ್ ಮಾಡಿ ನನಗೆ ಹೇಳು, ಟೈಟಲ್ ಇಷ್ಟ ಆದರೆ ಮಿಕ್ಕ ಕತೆ ಹೇಳ್ತೀನಿ ಎಂದ. ಓಕೆ ಬಾಸ್, ಇಷ್ಟು ಹೇಳಿದ್ರಲ್ಲ, ಇನ್ನು ಮುಂದೆ ನೋಡಿ ಒಳ್ಳೊಳ್ಳೆ ಟೈಟಲ್ ಹುಡುಕಿ ನಿಮ್ಮ ಕತೆ ಕೇಳ್ತೀನಿ ಎಂದು ದಿಗಂತ್ ಹೇಳುವಾಗಲೇ, ಈಗ ನೀನು ರೈಟರ್ ಅಲ್ಲ ಡ್ರೈವರ್, ನೆಟ್ಟಿಗೆ ಕಾರ್ ಓಡಿಸು
ಎಂದು ಸುಮ್ಮನಾಗಿಸಿದ ವಿರಾಜ್ ದಿಗಂತ್ನ. ಈಗ ದಿಗಂತ್ ತಲೆಗೆ ಯಾವ ಟೈಟಲ್ ಇಡೋದಪ್ಪ ಅನ್ನೋದು ಚಿಂತೆ ಆಗಿತ್ತು. ಟೈಟಲ್ ಏನಿರುತ್ತೆ ಅಂತ ಗೆಸ್ ಮಾಡಿ. ಯಾರು ಸರಿಯಾಗಿ ಗೆಸ್ ಮಾಡ್ತಾರೆ ಅಂತ ನಾನು ಲಾಸ್ಟ್ ಎಪಿಸೋಡ್ ಬರುತ್ತಲ್ಲ ಆ ಟೈಮಲ್ಲಿ ನಿಮ್ಮೆಲ್ಲರ ಹೆಸರನ್ನ ಲಿಸ್ಟ್ ಮಾಡಿಬಿಟ್ಟು ಹೇಳ್ತೀನಿ. ಟೈಟಲ್ ಕರೆಕ್ಟಾಗಿ ಹೇಳಬೇಕು, ನೋಡೋಣ ಎಷ್ಟು ಜನ ಟೈಟಲ್ನ ಸರಿಯಾಗಿ ಹೇಳ್ತೀರಾ ಅಂತ. ಮತ್ತೆ ಸಿಗುವ, ಅಲ್ಲಿವರೆಗೂ ಚೋಟ ರಾವಣ್ಣು ಅವ್ರ ಮೊಮ್ಮ ಮೇಲೆ ಹೀಗೆ ಮುನಿಸ್ಕೊಂಡಿರೋದು ಮುಂದುವರಿತಾ ಇರತ್ತೆ. ಓಕೆ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.